ಇದು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳ ಕುರಿತು ಆಸನಗಳು ಮತ್ತು ಪ್ರಾಣಾಯಾಮ ಇದಾಗಿದೆ. ನಮ್ಮಲ್ಲಿ ಇರ್ತಕ್ಕಂಥ ಕಳಪೆ ಆಹಾರ ಪದ್ಧತಿ ಆಗಿರ್ಬೋದು, ಅಥವಾ ಧೂಮಪಾನ, ಮದ್ಯಪಾನ ಅಥವಾ ಇನ್ನಿತರ ಚಟಗಳಾಗಿರ್ಬೋದು, ಇಂಥ ಕಾಯಿಲೆಗಳು ಬಂದಾಗ ಯೋಗಾಭ್ಯಾಸವನ್ನು ಮಾಡುವಂಥದ್ದಲ್ಲ. ಎದೆ ಚುಚ್ಚುವುದು ಅಥವಾ ಎದೆ ನೋವಾಗಿರ್ಬೋದು, ಅಥವಾ ಇನ್ನೂ ಸ್ವಲ್ಪ ಮುಂದುವರೆದ್ರೆ ಹೃದಯಾಘಾತ ಸಂಬಂಧಿತ ಕಾಯಿಲೆಗಳು, ಹಾಗೆ ಇನ್ನೂ ಸ್ವಲ್ಪ ಮುಂದುವರೆದ್ರೆ ಕಾರ್ಡಿಯಾಕ್ ಅರೆಸ್ಟ್, ಈ ಥರ ಎಲ್ಲ ಕರಿತೀವಿ. ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳ ಕುರಿತು ಯಾವ ರೀತಿ ಯೋಗಾಭ್ಯಾಸ ಮಾಡಬೇಕೆನ್ನುವುದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಹೃದಯಕ್ಕೆ ಯಾವ ರೀತಿ ಕಾಯಿಲೆಗಳು ಬರ್ತವೆ ಅಂದರೆ, ಎಲ್ಲರಿಗೂ ಗೊತ್ತಿದ್ದ ಹಾಗೆ ಸಾಮಾನ್ಯವಾಗಿ ಎದೆ ಚುಚ್ಚುವುದು ಅಥವಾ ಎದೆ ನೋವಾಗಿರಬಹುದು, ಅಥವಾ ಇನ್ನೂ ಸ್ವಲ್ಪ ಮುಂದುವರೆದ್ರೆ ಹೃದಯಾಘಾತ ಸಂಬಂಧಿತ ಕಾಯಿಲೆಗಳು, ಹಾಗೆ ಇನ್ನೂ ಸ್ವಲ್ಪ ಮುಂದುವರೆದ್ರೆ ಕಾರ್ಡಿಯಾಕ್ ಅರೆಸ್ಟ್, ಈ ಥರ ಎಲ್ಲ ಕರಿತೀವಿ. ಇಂತಹ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳ ಕುರಿತು ನಾವು ಯಾವ ರೀತಿ ಯೋಗಾಭ್ಯಾಸ ಮಾಡಬೇಕೆನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮಗೆ ಈ ರೀತಿ ಕಾಯಿಲೆಗಳು ಯಾಕೆ ಬರ್ತವೆ ಅಂದರೆ, ನಮ್ಮಲ್ಲಿ ಇರ್ತಕ್ಕಂಥ ಕಳಪೆ ಆಹಾರ ಪದ್ಧತಿ ಆಗಿರ್ಬೋದು, ಅಥವಾ ಧೂಮಪಾನ, ಮದ್ಯಪಾನ ಅಥವಾ ಇನ್ನಿತರ ಚಟಗಳಾಗಿರ್ಬೋದು, ಅಥವಾ ಎಲ್ಲ ನೋವು, ಎಲ್ಲ ಸ್ಟ್ರೆಸ್ ನಾವೇ ಜಾಸ್ತಿ ತಗೊಳ್ತಾ ಇರ್ತೀವಿ. ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಆಗ್ತಕ್ಕಂಥ ಎಲ್ಲ ಕೃತ್ಯಗಳನ್ನು ವಿಚಾರ ಮಾಡ್ತಾ ಮಾಡ್ತಾ ಎಲ್ಲವೂ ನನಗೆ ಸಂಬಂಧಿಸಿದೆ ಅನ್ನುವಂಥ ಒಂದು ಭಾವನೆಯಲ್ಲಿ ಜಾಸ್ತಿ ಟೆನ್ಷನನ್ನು ತಗೊಳ್ತಾ ಇರ್ತೀವಿ. ಈ ರೀತಿ ಆಗೋದ್ರಿಂದ ಏನಾಗಿರುತ್ತೆ, ನಮ್ಮ ಹೃದಯದ ಆರೋಗ್ಯ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅಷ್ಟಕ್ಕೂ ಇದು ಯಾಕೆ ನಮಗೆ ಹೃದಯಕ್ಕೆ ಈ ರೀತಿ ಕಾಯಿಲೆಗಳು ಬರ್ತವೆ ಅಂದರೆ, ಹೃದಯಕ್ಕೆ ಸರಿಯಾಗಿ ಬ್ಲಡ್ ಪಂಪ್ ಆಗದೇ ಇದ್ದಾಗ, ಆಕ್ಸಿಜನ್ ಬ್ಲಡ್ ಹೃದಯಕ್ಕೆ ಸರಿಯಾಗಿ ಹೋಗದೇ ಇದ್ದಾಗ ಅದೇನು ಮಾಡುತ್ತೆ, ತನ್ನ ಕೆಲಸವನ್ನು ನಿಲ್ಲಿಸ್ತಾ ಇರುತ್ತೆ. ಹಾಗಾಗಿ ಇಂಥ ಕಾಯಿಲೆಗಳು ಬಂದಾಗ ನಾವೇನು ಮಾಡಬೇಕು, ಯೋಗಾಭ್ಯಾಸವನ್ನು ಮಾಡ್ತಾ ಇರಬೇಕು, ಹೌದಲ್ವಾ? ಇಂಥ ಕಾಯಿಲೆಗಳು ಬಂದಾಗ ಯೋಗಾಭ್ಯಾಸವನ್ನು ಮಾಡುವಂಥದ್ದಲ್ಲ. ಅದು ಬರುವುದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಯೋಗಾಭ್ಯಾಸವನ್ನು ಮಾಡ್ತಾ ಹೋಗಬೇಕು. ಯಾಕಂದರೆ ಇದು ಸಡನ್ ಆಗಿ ನಿಮಗೆ ಒಂದು ಒಳ್ಳೆ ಗುಡ್ ಎಫೆಕ್ಟ್ ಕೊಡುವಂಥ ಮೆಡಿಸಿನ್ ಅಲ್ಲ. ಯೋಗ ನಾವು ಪ್ರತಿನಿತ್ಯ ಮಾಡ್ತಾ ಹೋದಾಗ ನಮಗೆ ಅದರ ಆರೋಗ್ಯದ ಲಾಭ ಸಿಗುತ್ತೆ ಹೊರತು ಅಥವಾ ನಿನಗೆ ಕಾಯಿಲೆ ಬಂದಾಗ ಮಾಡುವಂಥದ್ದಲ್ಲ. ಕಾಯಿಲೆ ಬರದ ಹಾಗೆ ನೋಡಿಕೊಳ್ಳುವುದಕ್ಕೆ ಇರುವುದೇ ಯೋಗ. ಹಾಗಾಗಿ ಇವತ್ತಿನ ಯೋಗಾಭ್ಯಾಸದಲ್ಲಿ ನಿಮಗೆ ಹೃದಯಕ್ಕೆ ಬರುವಂಥ ಕಾಯಿಲೆಗಳಿಗೆ ಯಾವ ರೀತಿ ಯೋಗಾಭ್ಯಾಸವನ್ನು ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸರಿಯಾಗಿ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಇದನ್ನೇನು ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಂತರ ಯಾರಿಗಾದರೂ ಆನ್ಲೈನ್ ಯೋಗ ತರಗತಿಗಳು ಅವಶ್ಯಕತೆ ಇದ್ದರೆ ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರ್ ಮೇಲೆ ಏನು ಮಾಡಿ ನೀವು ಸಂಪರ್ಕ ಮಾಡುತ್ತಾ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಹಾಗೂ ನನ್ನ ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಬನ್ನಿ, ಯಾಕೆ ತಡ ಮಾಡೋಣ. ಮೊದಲನೇ ಆಸನ ತಾಡಾಸನ. ತಾಡಾಸನ ಮಾಡೋದಕ್ಕೆ ಮೊದಲಿಗೆ ಈ ರೀತಿ ಸಮಸ್ಥಿತಿಯಲ್ಲಿ ನಿಂತುಕೊಂಡು ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ನಿಧಾನವಾಗಿ ಮೇಲೆ ಎತ್ತಬೇಕು. ಎಸ್, ಈ ರೀತಿ. ನಂತರ ಎರಡು ಹಸ್ತಗಳನ್ನು ಒಂದಕ್ಕೊಂದು ಲಾಕ್ ಮಾಡಿ ನಂತರ ಹಸ್ತವನ್ನು ಮೇಲ್ಮುಖವಾಗಿ ತಿರುಗಿಸಬೇಕು. ಮತ್ತೆ ಎರಡು ಹಿಮ್ಮಡಿಯನ್ನು ಮೇಲೆ ಎತ್ತಿ ಮುಂದೆ ನೋಡುತ್ತಾ ದೀರ್ಘವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡಬೇಕು 5 ಬಾರಿ. 1 2 3 4 5. Yes, relax. ಮತ್ತೆ ಉಸಿರನ್ನು ಹೊರ ಹಾಕ್ತಾ ಮತ್ತೆ ಮೊದಲನೇ ಸ್ಥಿತಿಗೆ ಬನ್ನಿ. ಇದು ತಾಡಾಸನವಾಗಿದೆ, ಮೊದಲನೆಯ ಆಸನ. ಎರಡನೆಯ ಆಸನ ವಜ್ರಾಸನ. ವಜ್ರಾಸನ ಮಾಡುವುದು ಈ ರೀತಿ. ಹಾಗೆ ನಿಧಾನವಾಗಿ ನಿಮ್ಮ ಬಲಗಾಲನ್ನು ಮೊದಲಿಗೆ ಮಡಿಸಬೇಕು. ನಿಮ್ಮ ಪೃಷ್ಠಭಾಗದ ಕೆಳಗೆ ಇಡುತ್ತಾ ನಂತರ ಎಡಗಾಲನ್ನು ಸಹ ಮಡಿಚಿ ಎರಡು ಪೃಷ್ಠಭಾಗದ ಕೆಳಗೆ ನಿಮ್ಮ ಹಿಮ್ಮಡಿಗಳು ಬರಬೇಕು. ನಂತರ ಈ ರೀತಿ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ಒಂದು 5 ಬಾರಿ ದೀರ್ಘವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ನಡೆಸಬೇಕು. 1 2 3 4 5. ಎಸ್, ಈ ರೀತಿ ವಜ್ರಾಸನದಲ್ಲಿ 5 ಬಾರಿ ಉಸಿರಾಟ ಪ್ರಕ್ರಿಯೆ ಮಾಡಿದ ನಂತರ ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ಮುಂದಿನ ಆಸನ, ಮೂರನೇ ಆಸನ ವಕ್ರಾಸನ. ಎಸ್, ಮೊದಲಿಗೆ ನಿಮ್ಮ ಬಲಗಾಲನ್ನು ಮಡಿಸಿ ನಿಮ್ಮ ಬಲಪಾದವನ್ನು ಎಡ ಮೊಣಕಾಲಿನ ಹತ್ರ ಬರಬೇಕು, ಅಷ್ಟು ಇಟ್ಟು ನಂತರ ನಿಮ್ಮ ಬಲಗೈಯನ್ನು ಬೆನ್ನ ಹಿಂದೆ ಇಡಬೇಕು. ಬೆನ್ನ ಹಿಂದೆ ಇಟ್ಟು ನಂತರ ನಿಮ್ಮ ಎಡಗೈಯನ್ನು ಮೇಲೆ ಎತ್ತಿ ಉಸಿರನ್ನು ಹೊರ ಹಾಕ್ತಾ ಕೈಯನ್ನು ಈ ರೀತಿ ಬಲಗಾಲಿನ ಪಕ್ಕ ಇಡುತ್ತಾ ನೀವು ಹಿಂದೆ ನೋಡಬೇಕು. ಇದು ವಕ್ರಾಸನ. 5 ಬಾರಿ ಉಸಿರಾಟವನ್ನು ಮಾಡ್ತಾ ಇರಿ. 1 2 3 4 5. ಎಸ್, ಮತ್ತೆ ಮೊದಲ ಸ್ಥಿತಿಗೆ ಬಂದು ನಂತರ ಇದನ್ನು ಇನ್ನೊಂದು ಬದಿಗೆ ಮಾಡುವಂಥದ್ದು, ಇನ್ನೊಂದು ಬದಿಗೆ ಮಾಡುವುದು ಇದೇ ರೀತಿ ಪ್ರಕ್ರಿಯೆ. ಇದರಲ್ಲೂ ಸಹ 5 ಬಾರಿ ಉಸಿರಾಟವನ್ನು ಮಾಡಬೇಕು. ಎಡಗಾಲನ್ನು ಮಡಿಸ್ತೀರಿ, ಬಲ ಮೊಣಕಾಲಿನ ಹತ್ರ ಇಟ್ಟು ನಂತರ ನಿಮ್ಮ ಎಡಗೈನ ಬೆನ್ನು ಹಿಂದೆ ಇಟ್ಟು ನಂತರ ಬಲಗೈನ ಮೇಲೆ ಎತ್ತುತ್ತಾ ಉಸಿರನ್ನು ಹೊರ ಹಾಕ್ತಾ ಎಸ್ ಹಿಂದೆ ನೋಡಿ. 5 ಬಾರಿ ಉಸಿರಾಟ ಪ್ರಕ್ರಿಯೆ. 1 2 3 4 5. ಎಸ್, ನಂತರ ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ಕುಳಿತುಕೊಳ್ಳಿ. ಇದು ಮೂರನೇ ಆಸನ. ನಂತರ ನಾಲ್ಕನೇ ಆಸನ ಭುಜಂಗಾಸನ. ಈ ರೀತಿ ಹೊಟ್ಟೆಯ ಮೇಲೆ ಮಲಗಿದ ನಂತರ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಎದೆ ಪಕ್ಕ ಇಟ್ಟು ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎದೆ ಭಾಗ ಮತ್ತು ತಲೆಯ ಭಾಗವನ್ನು ನಿಧಾನವಾಗಿ ಮೇಲೆತ್ತಬೇಕು. ನಿಮ್ಮ ದೃಷ್ಟಿ ಮೇಲ್ಮುಖವಾಗಿರಲಿ.
ಭುಜಂಗಾಸನ ಉಸಿರಾಟ ಪ್ರಕ್ರಿಯೆಯನ್ನು ಮಾಡ್ತಾ ಇರಿ. 1 2 3 4 5. ಈ ರೀತಿ ಭುಜಂಗಾಸನವನ್ನು ಮಾಡಿದ ನಂತರ ನಿಧಾನವಾಗಿ ಕೆಳಗಡೆಗೆ ಬಂದು ಬೆನ್ನ ಮೇಲೆ ಮಲಗಿದ ನಂತರ ಪವನ ಮುಕ್ತಾಸನ, ಕೊನೆಯ ಆಸನ. ಎರಡು ಕಾಲುಗಳನ್ನು ನಿಧಾನವಾಗಿ ಮಡಚಿ ಎದೆ ಭಾಗದ ಹತ್ರ ತೆಗೆದುಕೊಂಡು ಬನ್ನಿ. ನಂತರ ಎರಡು ಕೈಗಳಿಂದ ಎರಡು ಕಾಲುಗಳನ್ನು ಹಿಡಿದು, ಮೊಣಕಾಲನ್ನ ಹಿಡಿದು ನಂತರ ನಿಮ್ಮ ಹಣೆಯ ಭಾಗವನ್ನು ಮೊಣಕಾಲಿಗೆ ಟಚ್ ಮಾಡಿ. ಇದರಲ್ಲೂ ಸಹ 5 ಬಾರಿ ಉಸಿರಾಟವನ್ನು ಮಾಡ್ತಾ ಇರಬೇಕು. 5 ಬಾರಿ ಉಸಿರಾಟದ ನಂತರ ಮತ್ತೆ ನಿಧಾನವಾಗಿ ಮಲಗಿ. ಮುಂದೆ ಶವಾಸನವನ್ನು ಮಾಡುವಂಥದ್ದು. ಶವಾಸನದಲ್ಲಿ ದೇಹದ ಸಂಪೂರ್ಣ ಭಾಗವು ನೆಲದ ಮೇಲೆ ಹಾಕಿ ನಿಮ್ಮ ಮನಸ್ಸನ್ನು ಉಸಿರಾಟದ ಮೇಲೆ ಕೇಂದ್ರೀಕರಿಸಿ ದೇಹವನ್ನು ಸಂಪೂರ್ಣವಾಗಿ ವಿಶ್ರಾಂತಿಗೊಳಿಸುವಂಥ ಪ್ರಕ್ರಿಯೆ ಇದಾಗಿರುತ್ತೆ. ಒಂದು 5 ನಿಮಿಷಗಳ ಕಾಲ ಶವಾಸನವನ್ನು ಮಾಡಿ. 5 ನಿಮಿಷ ಮುಗಿದ ನಂತರ ಹಾಗೆ ನಿಧಾನವಾಗಿ ಬಲಗಡೆಗೆ ತಿರುಗಿ, ಬಲಗೈಯನ್ನು ಮೇಲೆ ಚಾಚಿ ಬಲಗಡೆಗೆ ತಿರುಗಿ ನಿಧಾನವಾಗಿ ಮೇಲೆ ಎದ್ದು ಕುಳಿತುಕೊಳ್ಳಿ. ಶವಾಸನ ಮುಗಿದ ನಂತರ ಕೊನೆಯದಾಗಿ ಒಂದು ಪ್ರಾಣಾಯಾಮ, ನಾಡಿ ಶೋಧನ ಪ್ರಾಣಾಯಾಮ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸರಳವಾಗಿ ನಾಡಿ ಶೋಧನ ಪ್ರಾಣಾಯಾಮವನ್ನು ಮಾಡುವಂಥದ್ದು. ನಿಮ್ಮ ಎಡಗೈ ಚಿನ್ನ ಮುದ್ರೆಯಲ್ಲಿರಲಿ, ನಂತರ ನಿಮ್ಮ ಬಲಗೈ ನಾಸಿಕಾಗ್ರ ಮುದ್ರೆಯಲ್ಲಿರಲಿ. ನಂತರ ಏನು ಮಾಡಬೇಕು, ನಿಮ್ಮ ರೈಟ್ ತಂಬಿಂದ ರೈಟ್ ನೋಸ್ಟ್ರಲನ್ನು ಕ್ಲೋಸ್ ಮಾಡಿ, ನಂತರ ಲೆಫ್ಟ್ ನೋಸ್ಟ್ರಲಿಂದ ಇನ್ಹೇಲ್ ಮಾಡ್ತಾ ನಂತರ ಲೆಫ್ಟ್ ನೋಸ್ಟ್ರಲನ್ನು ರಿಂಗ್ ಫಿಂಗರಿಂದ ಕ್ಲೋಸ್ ಮಾಡಿ, ಸಾಧ್ಯವಾದಷ್ಟು ಬ್ರೀತನ್ನು ಹೋಲ್ಡ್ ಮಾಡಿ. ನಂತರ ರೈಟ್ ನೋಸ್ಟ್ರಲಿಂದ ಎಕ್ಸೇಲ್ ಮಾಡ್ತಾ ಮತ್ತೆ ರೈಟ್ ನೋಸ್ಟ್ರಲಿಂದ ಇನ್ಹೇಲ್ ಮಾಡಿ, ಮತ್ತೆ ರೈಟ್ ನೋಸ್ಟ್ರಲ್ನ ಕ್ಲೋಸ್ ಮಾಡಿ, ಮತ್ತೆ ಹೋಲ್ಡ್ ಮಾಡಿ. ನಂತರ ಲೆಫ್ಟ್ ನೋಸ್ಟ್ರಲಿಂದ ಮತ್ತೆ ಉಸಿರನ್ನು ಹೊರ ಹಾಕಿ.
ಎಸ್, ಈ ರೀತಿ ನಾಡಿ ಶೋಧನ ಪ್ರಾಣಾಯಾಮವನ್ನು ನಾವು ಒಂದು 5 ಬಾರಿ ಅಭ್ಯಾಸ ಮಾಡಿದ ನಂತರ ನಾಡಿ ಶೋಧನ ಪ್ರಾಣಾಯಾಮವನ್ನು ಕೊನೆಯದಾಗಿ ಎಡಗಡೆಯಿಂದ ಉಸಿರನ್ನು ಹೊರ ಹಾಕುವ ಮೂಲಕ ನಾಡಿ ಶೋಧನ ಪ್ರಾಣಾಯಾಮವನ್ನು ನಾವು ಎಂಡ್ ಮಾಡಬೇಕಾಗುತ್ತೆ. ನೋಡಿ, ಇದು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳ ಕುರಿತು ಆಸನಗಳು ಮತ್ತು ಪ್ರಾಣಾಯಾಮ ಇದಾಗಿದೆ. ಹಾಗಾಗಿ ಯಾರಿಗಾದರೂ ಹೃದಯ ಸಂಬಂಧಿತ ಕಾಯಿಲೆಗಳು ಇದ್ದರೆ ಈ ಯೋಗಾಭ್ಯಾಸವನ್ನು ನೀವು ಪ್ರತಿನಿತ್ಯ ಸಾಧ್ಯವಾದಷ್ಟು ಸರಳವಾಗಿ ಅಭ್ಯಾಸ ಮಾಡಿ. ನಿಮಗೆ ಈ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಅದರ ಜೊತೆಗೆ ಸರಿಯಾಗಿ ನೀವು ವೈದ್ಯರನ್ನ ಸಲಹೆ ಪಡೆದು ಏನು ಮಾಡಬೇಕಾಗುತ್ತೆ, ಈ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಯಾಕಂದರೆ ನಿಮ್ಮ ಹಾರ್ಟ್ ಕಂಡೀಷನ್ ಹೆಲ್ತ್ ಹಾಳಾಗಿರೋದ್ರಿಂದ ನಿಮ್ಮ ಸ್ಟೇಜ್ ಯಾವ ರೀತಿ ಇರುತ್ತೆ ಅದರ ಮೇಲೆ ನೀವೇನು ಮಾಡಬೇಕಾಗಿರುತ್ತೆ, ಅಭ್ಯಾಸ ಮಾಡಬೇಕಾಗಿರುತ್ತೆ. ಹಾಗಾಗಿ ನಿಮ್ಮ ವೈದ್ಯರಿಂದ ನೀವು ಸಲಹೆಯನ್ನು ಪಡೆದು ಈ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.